ನಮಸ್ತೆ ಎಲ್ಲರಿಗೂ ನಲ್ಮೆಯ ಆರೈಕೆಗಳು. ನಾನು Basavaraj Madhavavamsi. ಇವತ್ತು ನಾನು ಹೊರಟಿದ್ದು ಕಾಶಿ ವಿಶ್ವನಾಥನ ದರ್ಶನಕ್ಕೆ. ಅಲ್ಲೆಲ್ಲ ಕಾಶಿ ವಿಶ್ವನಾಥನನ್ನು ಬಾಬಾ ಬಾಬಾ ಅಂತ ಕರೀತಾರೆ. ಬಟ್ ನಾನು ಬಾಬಾನನ್ನು ನಂತರ ಭೇಟಿಯಾದ ನಂತರ ನಾವು ಹೊರಟಿದ್ದು ಎಲ್ಲರ ಇಷ್ಟಪಡುವಂತಹ ಮಣಿಕರ್ಣಿಕಾ ಘಾಟ್. ಹೋದ ತಕ್ಷಣ ನಾವು ಫಸ್ಟ್ ಅಲ್ಲಿ ನೋಡಿದ್ದು, ನಾವು ಎಂಟ್ರಿ ಹೋದ ತಕ್ಷಣ ಅಲ್ಲೊಂದು ಶವ ಕಾಣ್ತು. ಶವ ಸಂಸ್ಕಾರವನ್ನು ಯಾವ ಥರ ಮಾಡ್ತಾಯಿದ್ರು ನಮ್ಮ ಸುತ್ತಮುತ್ತ ನಾವು ನೋಡ್ತಾನೆ ಇರ್ತೀವಿ. ಆದರೆ ಅಲ್ಲಿಯ ಒಂದು ಪ್ರಕ್ರಿಯೆ ಭಾಳ ವಿಭಿನ್ನವಾಗಿತ್ತು. ಮತ್ತು ಅಲ್ಲಿ ಹದಿನೆಂಟು ಸಾವಿರ ರೂಪಾಯಿ ಅವರು ಹಣ ತಗೋತಾರೆ. ಬಟ್ ಆದರೆ ಕಾಶಿಯಲ್ಲಿ ಒಂದು ನಾವು ಚಿತೆಗೆ ಭಸ್ಮ ಆಯಿತು ಅಂತಂದರೆ ಅದು ನೇರವಾಗಿ ನಾವು ಸ್ವರ್ಗದಲ್ಲಿರ್ತೀವಿ ಅನ್ನುವಂಥದ್ದು ಒಂದು ನಂಬಿಕೆ. ಅದಕ್ಕೂ ಒಂದು ಮೂಲ ಕಾರಣ ಏನು ಅಂತಂದರೆ, ತಾಯಿ ಪಾರ್ವತಿಯ ನ ಅಲ್ಲಿ ಫಸ್ಟ್ ಪರಪ್ರಥಮ ಬಾರಿಗೆ ಅಗ್ನಿಗೆ ಆಹುತಿಯನ್ನು ಕೊಟ್ಟಂಥದ್ದು ಪರಮೇಶ್ವರ. ಪರಮೇಶ್ವರ ಕೊಟ್ಟ ಮೇಲೆ ಅಲ್ಲಿ ಸ್ಟಾರ್ಟ್ ಆದಂತಹ ಆ ಬೆಂಕಿ ಇನ್ನೂವರೆಗೂ ಆರಿಲ್ಲ. ಹಾಗಾಗಿ ಇದನ್ನು ಏನಂತಾರೆ ಅಂತಂದರೆ ಮಣಿಕರ್ಣಿಕಾ ಘಾಟ್. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಾವಿರುವ ಮತ್ತು ಹೋಗುವ ಎಲ್ಲದರ ನಡುವೆ ಇಲ್ಲಿ ಬಂದು ನೋಡ್ತಾ ಇದ್ದರೆ ಒಂದು ಸಲ ಇಷ್ಟೆಲ್ಲ ಆಡಂಬರ, ಧರ್ಮ, ಜಾತಿ ಎಲ್ಲವನ್ನು ನಾವು ಮಿಕ್ಕಿ ನಿಂತ ಮೇಲೆ ಬರುವಂಥದ್ದೇ ಸಾವು. ಆದರೆ ಈ ಸಾವಿಗೂ ಒಂದು ಅದರದ್ದೇ ಆದಂತಹ ಒಂದು ಮಜಾ ಇದೆ. ನಾವೆಲ್ಲ ಏನು ಬೇಕಾದರೂ ಮಾಡಿದರೂ ನಂತರ ಸತ್ತ ಮೇಲೆ ನಮಗೆ ಒಂದು ಮಣ್ಣಾದ ಮೇಲೆ ನಾವು ಏನಾಗಿರ್ತೀವಿ, ಹೇಗಿರ್ತೀವಿ ಅನ್ನುವಂಥದ್ದು ಗೊತ್ತಿರಲ್ಲ. ಆದರೆ ಮಣಿಕರ್ಣಿಕಾ ಘಾಟಲ್ಲಿ ನಾವೊಂದು ರಾತ್ರಿ ಮೂರಿಂದ ನಾಲ್ಕು ಗಂಟೆ ಕೂತ್ಕೊಂಡು ನೋಡಿದಾಗ ಈ ಜೀವನ ಯಾವುದು ಎಲ್ಲವೂ ನಶ್ವರ ಅಂತ ಅಂದ್ಕೊತೀವಿ. ಆದರೆ ನಾಲ್ಕು ನಿಮಿಷಗಳ ಕಾಲ ನಶ್ವರವಾಗಿದ್ದಂತಹ ಜೀವನ ನಂತರ ಮತ್ತೆ ಹೊರಗಡೆ ಬಂದಾಗ ನಮ್ಮದೇ ಆದ ಲೋಕ ಮುಂದೆ ಕಾಣುತ್ತೆ. ಬೇಜಾರಾದಾಗ ನಾವು ಮಣಿಕರ್ಣಿಕಾ ಘಾಟ ನೋಡಬೇಕು, ಆ ಥರ ಈ ಥರ ಎಲ್ಲವನ್ನು ಹೇಳುವುದರ ಜೊತೆಗೆ, ಆದರೆ ನಾವು ಅಲ್ಲಿ ಇದ್ದು ನೋಡಿದಾಗ ಅದರಿಂದ ಹೊರಗೆ ಬಂದಾಗ ಕಾಣುವಂಥ ಜಗತ್ತಿನಲ್ಲಿ ನಾವು ಬದುಕಬೇಕಾಗಿರುತ್ತೆ. ಹತ್ತು ನಿಮಿಷಗಳ ಕಾಲ, ಒಂದು ಗಂಟೆಗಳ ಕಾಲ ಇರುವಂತಹ ಆ ವೈರಾಗ್ಯವು ನಂತರ ಹೊರಗೆ ಬಂದಾಗಲೂ ಇತ್ತು ಅಂತಂದರೆ ಅದನ್ನು ನಿಜವಾದ ವೈರಾಗ್ಯ ಅಂತೀವಿ. ಆದರೆ ಹೇಳ್ಕೊಳ್ಳಿಕ್ಕೆ ಮಾತ್ರ ವೈರಾಗ್ಯ ಅಂದ್ಕೊಂಡು ಒಂದು ಗಂಟೆ ಎರಡು ಗಂಟೆ ಕೂತ್ಕೊಂಡು ಕು ಬಂದರೆ ಅದು ಯಾವುದಕ್ಕೂ ಉಪಯೋಗ ಆಗಲ್ಲ. ಇರುವಂಥ ಜೀವನವನ್ನು ಸಂತೋಷಕರವಾಗಿ, ಆಧ್ಯಾತ್ಮಿಕವಾಗಿ, ಧರ್ಮದ, ಹಿಂದೂ ಧರ್ಮದ, ಸನಾತನ ಧರ್ಮದ ಎಲ್ಲವುಗಳನ್ನು ಹಿಡಿದುಕೊಂಡು ನಾವು ಬದುಕಿದರೆ ಕೊನೆಗಾಲದಲ್ಲಿ ನಮಗೆ ಸಿಗುವಂಥ ರಾಜಮರ್ಯಾದೆಯನ್ನು ನಾವು ಸ್ವರ್ಗದಲ್ಲಿಯೂ ಕಾಣಬಹುದು, ನರಕದಲ್ಲೂ ಕಾಣಬಹುದು. ಎಲ್ಲರಿಗೂ ಧನ್ಯವಾದಗಳು. ಈ ಥರ ಹೆಚ್ಚಿನ ವಿಡಿಯೋಗಳು ಬರ್ತಾ ಇರ್ತವೆ. Basavaraj Madhavavamsi ನೆನಪಿರಲಿ.